ಬ್ರೋ ನ್ಯೂಸಿಗೆ ಸ್ವಾಗತ. ನಾನು ಪ್ರಶಾಂತ್. ಇವತ್ತಿನ ನ್ಯೂಸ್ ಬಂದ್ಬಿಟ್ಟು Vivo X200 FE. ಇದರ ಬಿಲ್ಡ್ ಮತ್ತೆ ಡಿಸೈನಿಂಗ್ ಬಗ್ಗೆ ಮಾತಾಡೋದಾದ್ರೆ, ನಿಮಗೆ ಪ್ರೈಮರಿ ಬಿಲ್ಡ್ ಇದ್ರಲ್ಲಿ ನೋಡೋಕೆ ಸಿಗ್ತಾ ಇದೆ. ಮತ್ತೆ ಇದರ ವೆಯ್ಟ್ ಬಂದ್ಬಿಟ್ಟು 186 ಗ್ರಾಮ್ ನಿಮಗೆ ಇದರಲ್ಲಿ ನೋಡೋಕ್ಕೆ ಸಿಗ್ತಾ ಇದೆ. ಮತ್ತೆ ಥಿಕ್ನೆಸ್ ಅಲ್ಲಿ ನಿಮಗೆ 7.99 ಥಿಕ್ನೆಸ್ ಕೂಡ ಇದರಲ್ಲಿ ನಿಮಗೆ ನೋಡೋಕೆ ಸಿಗ್ತಾ ಇದೆ. ಜೊತೆಗೆ ಇದರಲ್ಲಿ ನಿಮಗೆ ಗೋರಿಲ್ಲಾ ಗ್ಲಾಸ್ ಕೂಡ ಬ್ಯಾಕ್ ಸೈಡ್ ನಿಮಗೆ ನೋಡೋಕ್ಕೆ ಸಿಗ್ತಾ ಇದೆ. ಇದರ ಡಿಸ್ಪ್ಲೇ ಮತ್ತೆ ಬ್ರೈಟ್ನೆಸ್ ಬಗ್ಗೆ ಮಾತಾಡೋದಾದ್ರೆ, ಡಿಸ್ಪ್ಲೇ ಬಂದ್ಬಿಟ್ಟು 6.31 Full HD AMOLED display ಇದ್ರಲ್ಲಿ ನಿಮ್ಗೆ ನೋಡೋಕೆ ಸಿಗ್ತಾ ಇದೆ. ಮತ್ತೆ 120 ಹರ್ಟ್ಸ್ನ ಅಡಾಪ್ಟಿವ್ ರಿಫ್ರೆಶ್ ರೇಟ್ ಕೂಡ ಇದ್ರಲ್ಲಿ ನಿಮಗೆ ನೋಡೋಕೆ ಸಿಗ್ತಾ ಇದೆ. ಬ್ರೈಟ್ನೆಸ್ ಬಂದ್ಬಿಟ್ಟು ನಿಮಗೆ 5000 ನೀಟ್ ಬ್ರೈಟ್ನೆಸ್ ಕೂಡ ನಿಮಗೆ ಇದರಲ್ಲಿ ನೋಡೋಕ್ಕೆ ಸಿಗ್ತಾ ಇದೆ. ಇದರ ಸ್ಟೋರೇಜು ಮತ್ತು ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದ್ರೆ, ಸ್ಟೋರೇಜ್ ಬಂದ್ಬಿಟ್ಟು 12 GB RAM 256 ಮತ್ತು 16 GB RAM 112 GB storage ನಿಮಗೆ ಇದರಲ್ಲಿ ನೋಡೋಕ್ಕೆ ಸಿಗ್ತಾ ಇದೆ. ಸ್ಟೋರೇಜ್ ಬಂದ್ಬಿಟ್ಟು UFS 3.1, RAM ಬಂದ್ಬಿಟ್ಟು LPDDR5X RAM ನಿಮಗೆ ಇದರಲ್ಲಿ ನೋಡೋಕ್ಕೆ ಸಿಗ್ತಾ ಇದೆ. ಪರ್ಫಾರ್ಮೆನ್ಸ್ ನೋಡೋದಾದ್ರೆ, ನಿಮಗೆ ಮೀಡಿಯಾ ಟೆಕ್ ಡೈಮೆನ್ಸಿಟಿ 9300+ ಪ್ರೊಸೆಸರ್ ನಿಮಗೆ ಇದರಲ್ಲಿ ನೋಡೋಕೆ ಸಿಗ್ತಾ ಇದೆ. ಅಂಥದ್ರಲ್ಲೂ ಇದರ ಬೆಂಚ್ ಮಾರ್ಕ್ ಚೆಕ್ ಮಾಡ್ದಂಗೆ 18 ಲಕ್ಷ ತನಕ ನಿಮಗೆ ಬೆಂಚ್ ಮಾರ್ಕ್ ಇದರಲ್ಲಿ ನಿಮಗೆ ನೋಡೋಕ್ಕೆ ಸಿಗ್ತಾ ಇದೆ. ಒಳ್ಳೆ ಪ್ರೊಸೆಸರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. 4 ನ್ಯಾನೋಮೀಟರಲ್ಲಿ ಈ ಪ್ರೊಸೆಸರ್ನ ಬಿಲ್ಡ್ ಮಾಡಿದ್ದಾರೆ. ಮತ್ತು ಈ ಫೋನಿನಲ್ಲಿ ವೇಪರ್ ಚೇಂಬರ್ ಕೂಡ ಇದೆ. 380 mmನ ವೇಪರ್ ಚೇಂಬರ್ ಕೂಡ ಇದರಲ್ಲಿ ಹಾಕಿದ್ದಾರೆ. ಮತ್ತು ನೀವು BGMನ ಸ್ಮೂತ್ ಎಕ್ಸ್ಟ್ರೀಮ್ ಪ್ಲಸ್ಸಲ್ಲಿ 90 FPS ತನಕ ಈ ಗೇಮ್ನ ಆಡ್ಕೊಬೋದು. ಮತ್ತು GTA 5ನ ರನ್ ಮಾಡ್ಬೋದು ಅಂತ ಪ್ರೊಸೆಸರ್ ಇದರಲ್ಲಿ ಹಾಕಿದ್ದಾರೆ. ಈ ಫೋನಿನ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ, ಕ್ಯಾಮ್ರಾ ಮಾತ್ರ ಬೆಂಕಿ ಕೊಟ್ಟಿದ್ದಾರೆ. ಎರಡು ಕ್ಯಾಮ್ರಾನು 50 MP ಸಿಗ್ತಾ ಇದೆ. 50 MP Sony IMX 921 ನೋಡೋಕೆ ನಿಮಗೆ ಸಿಗ್ತಾ ಇದೆ. ಮತ್ತು ಇನ್ನೊಂದು 50 MP Sony IMX ನೋಡೋಕೆ ಸಿಗ್ತಾ ಇದೆ. ಮತ್ತು ನಿಮಗೆ 8 MP ultra wide angle ನೋಡೋಕೆ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ, ಫೋಟೋ ಮಾತ್ರ ಸಖತ್ತಾಗಿ ತೆಗೆಯುತ್ತೆ. ವಿವೋದವ್ರದ್ದು ಕ್ಯಾಮ್ರಾ ಅಂದರೆ ಕ್ಯಾಮ್ರಾ ಸಖತ್ತಾಗಿರುತ್ತೆ ಕ್ಯಾಮ್ರಾ. ನೀವು ತಗೊಳ್ಳಿ ಕ್ಯಾಮ್ರಾ. ಮತ್ತೆ ಈ ಫೋನಿನ ಸೆಕ್ಯೂರಿಟಿ ಮತ್ತೆ ಬ್ಯಾಟ್ರಿ ಬಗ್ಗೆ ಮಾತಾಡೋದಾದ್ರೆ, ಸೆಕ್ಯೂರಿಟಿ ನಿಮಗೆ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಸೆನ್ಸರ್ ನಿಮಗೆ ಇದ್ರಲ್ಲಿ ನೋಡೋಕೆ ಸಿಗ್ತಾ ಇದೆ. ಮತ್ತೆ ನಿಮಗೆ ಬ್ಯಾಟ್ರಿ ಬಂದ್ಬಿಟ್ಟು 6500 mAh battery ನಿಮಗೆ ನೋಡೋಕೆ ಸಿಗ್ತಾ ಇದೆ. ಜೊತೆಗೆ 90 ವಾಟಿನ ಚಾರ್ಜರ್ ಕೂಡ ನಿಮಗೆ ಇದರಲ್ಲಿ ನೋಡೋಕ್ಕೆ ಸಿಗ್ತಾ ಇದೆ. ಮತ್ತೆ ಈ ಫೋನಿನ OS ಮತ್ತೆ ಕನೆಕ್ಟಿವಿಟಿ ಬಗ್ಗೆ ಮಾತಾಡೋದಾದ್ರೆ, OS ಬಂದ್ಬಿಟ್ಟು ಆಂಡ್ರಾಯ್ಡ್ 15 ಫನ್ಟಚ್ OS ನಿಮಗೆ ನೋಡೋಕೆ ಸಿಗ್ತಾ ಇದೆ. OS ಮಾತ್ರ ಕ್ಲೀನ್ ಸ್ಟಾಕ್ ಆಂಡ್ರಾಯ್ಡ್ ಎಕ್ಸ್ಪೀರಿಯನ್ಸ್ ನಿಮಗೆ ಇದರಲ್ಲಿ ನೋಡೋಕ್ಕೆ ಸಿಗ್ತಾ ಇದೆ. ಮತ್ತೆ ಕನೆಕ್ಟಿವಿಟಿ ಬಂದರೆ ವೈಫೈ 7 ನಿಮಗೆ ನೋಡೋಕೆ ಸಿಗ್ತಾ ಇದೆ. ಮತ್ತೆ ಬ್ಲೂಟೂತ್ 5.4 ನಿಮಗೆ ಇದರಲ್ಲಿ ನೋಡೋಕ್ಕೆ ಸಿಗ್ತಾ ಇದೆ. ಇನ್ನು ಯಾರು ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ಹೊಸ ವಿಡಿಯೋನ ನಾನು ತರ್ತಾ ಇರ್ತೀನಿ.